ರೀಸೆಂಟಾಗಿ ಕಾಂತ ಅನ್ನೋ ಮೂವಿ ರಿಲೀಸ್ ಆಗಿದೆ. ಈ ಮೂವಿಯಲ್ಲಿ Dulquer Salmaan ಆಕ್ಟ್ ಮಾಡಿದ್ದಾರೆ. Dulquer Salmaan ಜೊತೆ ರಾಣಾ, Bhagyashree Borse ಕೂಡ ಆಕ್ಟ್ ಮಾಡಿದ್ದಾರೆ. ಚಿತ್ರ ಹೇಗಿದೆ, ಅವ್ರ ಆಕ್ಟಿಂಗ್ ಹೇಗಿದೆ ಅನ್ನೋದನ್ನೆಲ್ಲ ನಾವಿವತ್ತು ಈ movie review ಅಲ್ಲಿ ತಿಳಿಸ್ಕೊಡ್ತೀನಿ. Dulquer Salmaan ಅವ್ರು ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು ಮೂವೀಸ್ ನೋಡೋರ್ಗೆ. ಇವಾಗಂತೂ ಸೋಷಿಯಲ್ ಮೀಡಿಯಾ, OTT ಅಂತ ಬಂದಮೇಲೆ ಸೌತಲ್ಲಿ ಎಷ್ಟು ಫೇಮಸ್ಸು ನಾರ್ತಲ್ಲಿ ಕೂಡ ಅಷ್ಟೇ ಫೇಮಸ್ ಆಗಿದ್ದಾರೆ Dulquer Salmaan. ವರ್ಲ್ಡ್ ವೈಡ್ ಅಂತಲೇ ಹೇಳ್ಬೋದು. ಅವರು already old movies Mahanati, Sita Ramam, Lucky Bhaskar movies ಅಂತೂ ಫುಲ್ ಹಿಟ್ ಆಗಿದೆ. ಸೌತಲ್ಲಿ ಎಷ್ಟು ಹಿಟ್ ಆಗಿದೆಯೋ Lucky Bhaskar and Sita Ramam movie even North Indians ಕೂಡ ಅಷ್ಟೇ ಇಷ್ಟ ಆಗಿದೆ. ನಾರ್ತ್ ಇಂಡಿಯನ್ಸ್ಗೆ Dulquer Salmaan ಅಂದರೆ ಆ ಲೆವೆಲಲ್ಲಿ ಇದ್ದಾರೆ. ಸೊ ಅವ್ರ ಮೂವೀಸ್ನ ಎಲ್ಲರೂ ಇಷ್ಟಪಟ್ಟು ನೋಡ್ತಾರೆ. ಈಗ ಅವ್ರದ್ದು ಸೀತಾರಾಮಂ ಮತ್ತು ಲಕ್ಕಿ ಭಾಸ್ಕರ ಆದಮೇಲೆ ಇದು ನೆಕ್ಸ್ಟ್ ಮೂವಿ. ಎಲ್ಲರಿಗೂ ಒಂದು ಫುಲ್ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಹ್ಯಾಟ್ರಿಕ್ ಹೊಡಿತಾರ ಈ ಮೂವಿ ಅಂತ. ನನಗನ್ಸಿದ ಪ್ರಕಾರ ಹ್ಯಾಟ್ರಿಕ್ ಅಲ್ಲ, ಬಟ್ ಮೂವಿ ಚೆನ್ನಾಗಿದೆ ಅಷ್ಟೇ, ಆ ಲೆವೆಲ್ಗಿಲ್ಲ ಅಂತ ನನಗನ್ನಿಸ್ತು. ಹೋಗ್ತಾ ಹೋಗ್ತಾ ನಾನು ಹೇಳ್ತೀನಿ, ಅದನ್ನು ನೀವು ಡಿಸೈಡ್ ಮಾಡಿ ಮೂವಿ ನೋಡಬೇಕಾ ಬೇಡವಾ ಅನ್ನೋದನ್ನು ನೀವು ಕೂಡ ಡಿಸೈಡ್ ಮಾಡಿ. ನಾನು ಹೇಳಿದ್ದನ್ನು ಸುಳ್ಳು ಅಂತ ನಿಮಗೆ ಅನ್ಸಿದ್ರೆ ವೆಲ್ ಆ್ಯಂಡ್ ಗುಡ್ ಅಲ್ವಾ? ಮೂವಿಯಲ್ಲಿ Bhagyashree Borse ಅಂತ ಅವರು ಕಂಪ್ಲೀಟ್ಲಿ ನ್ಯೂ ಆ್ಯಕ್ಟರ್ಸ್, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈವನ್ ರಾಣಾ ದಗ್ಗುಬಾಟಿ ಕೂಡ ಇದ್ದಾರೆ. ಈ ಮೂವಿ ಕತೆ ಏನು ಅಂದರೆ, ನಟ ಚಕ್ರವರ್ತಿ TK Mahadevan ಅಂತ Dulquer Salmaan ಅವ್ರ ಹೆಸರು ಈ ಮೂವಿಯಲ್ಲಿ, ಮತ್ತು ನಿರ್ದೇಶಕ ಈ ಮೂವಿ ಡೈರೆಕ್ಟರ್ ಅಯ್ಯ ಅನ್ನೋರ ನಡುವೆ ಏನೇನು ಜಗಳ ಆಗತ್ತೆ, ಈಗೋ ಕ್ಲಾಶಸ್ ಆಗುತ್ತೆ ಅನ್ನೋದೇ ಈ ಮೂವಿ. ಈ ಮೂವಿ ಆಲ್ಮೋಸ್ಟ್ 1940-50ರಲ್ಲಿ ನಡೆಯುವಂಥ ಸ್ಟೋರಿ. ಈ ಮೂವಿ ಕಂಪ್ಲೀಟ್ಲಿ ಈಗಿನ ಚೆನ್ನೈ, ಅವಾಗಿನ ಮದ್ರಾಸ್ ಅಲ್ಲಿ ನಡೆದಿರುವಂಥದ್ದು. ಏಕೆಂದರೆ ಅವಾಗಿನ ಕಾಲದಲ್ಲಿ ಫಿಲ್ಮ್ ಸ್ಟುಡಿಯೋ ಇದ್ದಿದ್ದು ಓನ್ಲಿ ಚೆನ್ನೈ ಅಲ್ಲಿ ಮಾತ್ರ. ಸೊ ಆಲ್ಮೋಸ್ಟ್ ಎಲ್ಲ ಹಳೆ ಕಾಲದ ಸ್ಟೋರೀಸ್ ನೀವು ಏನೇ ಮೂವೀಸಲ್ಲಿ ನೋಡಿದ್ದೀರಾ ಎಲ್ಲದೂ ಕೂಡ ಮದ್ರಾಸಲ್ಲಿ ಶೂಟಿಂಗೇ ಇರುತ್ತೆ. ಯಾಕೆಂದರೆ ನೀವು ಮಹಾನಟಿ ನೋಡ್ಬೋದು, ಇವಾಗ kannada movies ಕೂಡ ಆಲ್ಮೋಸ್ಟ್ ರಾಜ್ಕುಮಾರ್ ಕಾಲದಲ್ಲಿ ಆಲ್ಮೋಸ್ಟ್ ಎಲ್ಲ ಮೂವೀಸು ಮದ್ರಾಸಲ್ಲಿ ಹೋಗಿ ಶೂಟಿಂಗ್ ಮಾಡ್ತಿದ್ರು, ಇವಾಗಿನ ಚೆನ್ನೈ.
So coming back to Kaantha, ಅವರಿಬ್ರು ಒಂದು ಮೂವಿ ಪ್ಲಾನ್ ಮಾಡಿರ್ತಾರೆ. ಆ ಮೂವಿ ಹೆಸರು ಶಾಂತ ಅಂತ. ಆ ಶಾಂತ ಮೂವಿ ನಿಂತು ಹೋಗಿರುತ್ತೆ ಇಬ್ರು ಈಗೋ ಕ್ಲಾಶಸ್ ಇಂದ. ಆ ಮೂವಿ ಆಕ್ಟರ್ Dulquer Salmaan ಅವರು ಕಾಂತ ಅಂತ ಮೂವಿ ಚೇಂಜ್ ಮಾಡಿ ಮೂವಿನ ಸ್ಟಾರ್ಟ್ ಮಾಡ್ತಾರೆ. ಆ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಮೂವಿ ಹೀರೋಯಿನ್ ಸತ್ತೋಗ್ತಾರೆ, ಕೊಲೆ ಆಗ್ತಾರೆ. ಆ ಕೊಲೆ ಮಾಡಿದ್ ಯಾರು ಅಂತ ಹುಡ್ಕೋಕ್ ಬರೋರೆ ನಮ್ಮ ರಾಣಾ ದಗ್ಗುಬಾಯಿ ಅವರು. ರಾಣಾ ದಗ್ಗುಬಾಯಿ ಬಂದ್ಮೇಲೆ ತುಂಬಾ ಮೂವಿಯಲ್ಲಿ ಕಾಮಿಡಿ ಸೀನ್ಸ್ ಇದೆ. ಸೊ ತುಂಬಾ ಚೆನ್ನಾಗಿದೆ ಅದೆಲ್ಲದು. ಮೂವಿ ಆಕ್ಚುಲಿ ಟೆಕ್ನಿಕಲಿ ತುಂಬಾ ಚೆನ್ನಾಗಿದೆ. ಪ್ರೆಸೆಂಟ್ ಸೀನನ್ನ ಕಲರಲ್ಲಿ ಶೂಟಿಂಗ್ ಮಾಡಿದ್ದಾರೆ, ಫ್ಲಾಶ್ ಬ್ಯಾಕ್ ಅನ್ನ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಆ ಒಂದು ಕಾನ್ಸೆಪ್ಟ್ ಮೂವಿಗೆ ಡಿಫ್ರೆಂಟ್ ವ್ಯೂ ಕೊಡುತ್ತೆ. ಸೊ ಆ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಅದೇ ಮೂವಿ ಸ್ಟೋರಿ ಟೆಲ್ಲಿಂಗ್ ವೇ ಸ್ವಲ್ಪ ಸ್ಲೋ ಇದೆ. ಅದೊಂದು ವಿಚಾರ ಅಂದ್ರೆ ವೀಕ್ಷಕರನ್ನ ಸ್ವಲ್ಪ ಆ ಎಂಗೇಜಿಂಗ್ ಅಲ್ಲಿ ಸ್ವಲ್ಪ ಇದಾಗತ್ತೆ, ತೊಂದರೆ ಆಯ್ತು ಅಂತ ನನಗನ್ನಿಸ್ತು. ಆದ್ರೆ ಸ್ಲೋ ಇದ್ರೂ ಕೂಡ ಇಂಟರ್ವಲ್ ಅಲ್ಲಿ ಒಂದು ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಕೂಡ ತುಂಬಾ ಎಮೋಷನಲ್ ಆಗಿದೆ. ದುಲ್ಕರ್ ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಹೇಳ್ಬೇಕು ಅಂದ್ರೆ Dulquer Salmaan ಅವ್ರದ್ದು ಒನ್ ಆಫ್ the best, ಅವ್ರ ಆಕ್ಟಿಂಗ್ ಕರಿಯರ್ ಅಲ್ಲಿ one of the best performance ಇದು. ಮೂವಿ ಕಮರ್ಷಿಯಲ್ ಆಗಿ ತುಂಬಾ ಚೆನ್ನಾಗಿ ಓಡದೇ ಇರ್ಬೋದು, ಆದ್ರೆ ಒಂದು ಆಕ್ಟಿಂಗ್ ಮೂವಿನ ಮೂವಿಯಾಗಿ ನೋಡೋ ರೀತಿಯಲ್ಲಿ ಈ ಮೂವಿ ತುಂಬಾ ಚೆನ್ನಾಗಿದೆ. ಆ ಡೈರೆಕ್ಷನ್ ಮತ್ತು ಆಕ್ಷನ್ ಎರಡು ಟಾಪ್ ನಾಚ್. ಟೆಕ್ನಿಕಲಿ ಮೂವಿ ಚೆನ್ನಾಗಿದೆ. Music, BGM, camera work ಎಲ್ಲದೂ ತುಂಬಾ ಚೆನ್ನಾಗಿದೆ. ಮೂವಿನ ಎಲ್ಲರೂ ಒಂದು ಎಂಟರ್ಟೈನ್ಮೆಂಟ್ ಅಂತಾನೆ ನೋಡೋದು ಅಲ್ಲದೆ ಮೂವಿ ಅವ್ರ ಆಕ್ಟಿಂಗ್ ಹೇಗಿದೆ, ಡೈರೆಕ್ಷನ್ ಹೇಗಿದೆ, ಆ ರೀತಿ ಒಂದು ಎಂಜಾಯ್ ಮಾಡೋರಿಗೆ ಈ ಮೂವಿ ತುಂಬಾ ಡಿಫ್ರೆಂಟ್ ಆಗಿ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಒಂದು ಸ್ಪೆಷಲ್ ಎಕ್ಸ್ಪೆರಿಮೆಂಟ್ ಈ ಮೂವಿ ಏನಂದ್ರೆ ಮೂವಿ ಒಳಗಡೆನೆ ಇನ್ನೊಂದು movie. Movie first half psychological drama ತರ ಇದೆ, but second half murder mystery. Overall ಹೇಳಬೇಕು ಅಂದ್ರೆ ಮೂವಿ ಒಂದು ಸ್ಲೋ ಆಗಿ ನಡೀತಾ ಇರುತ್ತೆ. ಸೈಕಲಾಜಿಕಲ್ ಡ್ರಾಮಾ ಇರುತ್ತೆ, ಮಧ್ಯದಲ್ಲಿ ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ, ಸೆಕೆಂಡ್ ಹಾಫಲ್ಲಿ ಕಾಮಿಡಿ ಇದೆ, ಎಂಡಿಂಗಲ್ಲಿ ನಮಗೆ ಬೇಕಾದಂಥ ಪರ್ಫೆಕ್ಟ್ ಥ್ರಿಲ್ಲರ್ ಕೂಡ ಇದೆ. ಬಟ್ ನಾವೇ ಗೆಸ್ ಮಾಡ್ಬಿಡ್ಬಹುದು. ಬಟ್ ಸೆಕೆಂಡ್ ಹಾಫಲ್ಲಿ ಮೂವಿ ಫುಲ್ ಥ್ರಿಲ್ಲರ್ ಮೂವಿ ಆಗಿ ಕನ್ವರ್ಟ್ ಆಗುತ್ತೆ. ಬಟ್ ನಾವೇ ಗೆಸ್ ಮಾಡ್ಬಿಡ್ಬೋದು ಥ್ರಿಲ್ಲರ್ ಯಾವ ಥರ ಅಂತ. ಅದೊಂದು ಗೆಸ್ಸಿಂಗ್ ಇನ್ನೊಂದು ಸ್ವಲ್ಪ ಟ್ವಿಸ್ಟ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನನ್ನ ಅಭಿಪ್ರಾಯ.
Overall, acting wise, movie wise, as a cinema it's perfect. Commercially ಅಷ್ಟೊಂದು ಹೈಟ್ಸ್ಗೆ ರೀಚ್ ಆಗದೆ ಇರಬಹುದು ಅನ್ನೋದು ನನ್ನ ಅಭಿಪ್ರಾಯ. ನೀವೆಲ್ಲರೂ ಮೂವಿ ನೋಡಿ ನಿಮ್ಮ ರಿವ್ಯೂನ ನನ್ನ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ಹಾಕಿ. ಓಕೆ, ಆವಾಗ ನನಗೂ ಗೊತ್ತಾಗತ್ತೆ ನಾನು ಹೇಗೆ ರಿವ್ಯೂ ಮಾಡ್ತಾ ಇದ್ದೀನಿ, ನಿಮಗೆ ಇಷ್ಟ ಆಯ್ತಾ ನನ್ನ ರಿವ್ಯೂ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you, bye bye.